ಮತ್ತೆ ವಯಸ್ಸಾಗಿಂದ ಬರ್ತಾವ. ಮತ್ತ ಎಲ್ಲಕ್ಕಿಂತಲೂ ಮೊದಲು ಯಾವ ಹೋಗ್ತಾವ ಅಂದ್ರೆ, ಮೊದಲು ನಾಲಿಗೆ ಹೋಗ್ಬೇಕು, ಆದ್ರ ನಂತರ ಹಲ್ಲು ಬಂದವು. ಮೊದಲ ಹಲ್ಲು ಹೋಗ, ನಾಲಿಗೆ ಹೋಗ್ಬೇಕು ವಿನ, ಆದ್ರ ಹಲ್ಲು ಹೋಗ್ತಾವ ಯಾಕ ಅಂತ ಕೇಳಿದ್ರೆ ಅದು ಬಹಳ ಕಠಿಣ ಅದ, ಬಹಳ ಕಠೋರ ಅದಾವು, ಬಿರುಸದವು, ನಾಲಿಗೆ ಮೃದು ಅದ. ಅದು ಮೊದಲು ಹುಟ್ಟಿದ್ರು ಕೂಡ ಅದು ಮೊದಲು ಹೋಗುವುದಿಲ್ಲ. ಹಾಗೆ ಯಾರು ಮೃದು ಆಗ್ತಾರ ಈ ಜಗತ್ತನ್ನೇ ಗೆಲ್ತಾರ, ವಿನೀತರಾದವರು ಗೆಲ್ತಾರ. ನಾನು ದೊಡ್ಡವ, ನಾನು ಇದು ಅಂತ ಮೆರೆದವರು ಎಂದೂ ಕೂಡ ಸಾಧ್ಯ ಆಗುವುದಿಲ್ಲ. ಪರಮಾತ್ಮನ ಬಳಿಗೆ ಹೋಗ್ಬೇಕಾಗಿತ್ತು ಅಂದ್ರೆ ಯಾವೇ ದೇವಸ್ಥಾನಗಳಿಗೆ ಹೋದ್ರು ಕೂಡ ಗುಡಿ ಬಾಗಿಲು ಯಾಕೆ ತೆಕ್ರು ಅಂದ್ರೆ ಎಂಥ ರಾಜ್ಯ ಮಹಾರಾಜ್ಯನೂ ಕೂಡ ಮಠ ಮಂದಿರಗಳಿಗೆ ಬಂದು ಕೂಡ ಆತ ತಲೆ ತಗ್ಗಿಸಬೇಕು ಅನ್ನುವಂತ ಇತಿಹಾಸ ಪುರಾಣಗಳಲ್ಲಿ ಕೂಡ ಅದ. ಅದಕ್ಕೆ ತಾವೆಲ್ಲರೂ ಕೂಡ ವಿನೀತರಾಗಿ ಎಷ್ಟೋ ದಿನ ನಡೀಲಿ, ಇದು ಬಹಳ ಪುಣ್ಯದ ಕೆಲಸನೇ. ಅದು ದ್ವೇಷ ಆದ್ರೂ ನಡೀಲಿ, ಒಳ್ಳೇದಾದ್ರೂ ನಡೀಲಿ, ನಮ್ಮ ಜೀವನ ಆತ್ಮಜ್ಞಾನ ತಿಳ್ಕೋಬೇಕಾಗಿತ್ತು ಅಂದ್ರೆ ಬಹಳ ಒಳ್ಳೇದು. ಪ್ರವಚನ ನಡೀತದ ಅಂದ್ರೆ ಹೆಂಗರೆ ನಡೀಲಿ, ಮೋಸದವರೊಮ್ಮೆ ಅದು ಕಾಯವಿಡಿದ ಆತ್ಮರಾಶಿಗೆ ಪರತರ ಮುಕ್ತಿ ಉಪಾಯವಿದು ನಿಜ ಶಿವ ಮಂತ್ರನ ಅಂತ ನಿಜಗುಂಡ್ರು ಹೇಳ್ಯಾರ. ಅದು ಯಾಕೆ ಮಾಡ್ಬೇಕು, ಇದು ಯಾಕೆ ಮಾಡ್ಬೇಕು, ಎಲ್ಲಿ ದೇವರದಾನ, ಇದು ಎಲ್ಲ ಪ್ರಶ್ನೆ ಅಲ್ಲ. ತಿಳ್ಕೊಂಡೇವು ಅಂದ್ರೆ ಎಷ್ಟು ದಿನ ಎಲ್ಲಿ ಪ್ರವಚನ ನಡೆದ್ರು ಕೂಡ ತಪ್ಪಲ್ಲ. ಬರೇ ಹರಟೆ ಹೊಡೆದು, ಬಾರ್ ಅಂಗಡಿಗೆ ಹೋಗುವುದು, ಉಡಾಳ್ತನ ಮಾಡೋದು ಮಾಡಿದರೆ ತಪ್ಪ. ಇದು ಹತ್ತಾಗಲಿ ಅಲ್ಲ, ಹತ್ತಾದ್ರೂ ಪ್ರವಚನ ನಡೀತದ. ಆತ್ಮಜ್ಞಾನ ತಿಳ್ಕೊಂಡ್ರೆ ಜನಕ್ಕೆ ಉಪಯೋಗ ಆಗ್ತದ. ಏ ಬಹಳ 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 ಬಹಳ, ಏ ಅಷ್ಟ ಯಾಕೆ ಮಾಡಿದ್ರಿ, ಇಷ್ಟ ಯಾಕೆ ಮಾಡಿದ್ರಿ, ಬೇಕಾಗಿಲ್ಲ. ಭಗವಂತನ ಚಿಂತನ ಮಾಡಬೇಕು, ಶಾಸ್ತ್ರ ಚಿಂತನ ಮಾಡಬೇಕು ಅಂದ್ರೆ ಹೆಂಗಾದ್ರೂ ಕೂಡ ಮಾಡಲೇಬೇಕಾಗ್ತದೆ. ಒಳ್ಳೆಯ ಕೆಲಸ ಸಾವಿರ ಕೂಡ ತೊಂದರೆ ಬಂದ್ರು ಕೂಡ ಬಿಡಬಾರ್ದು. ಅಕ್ಕ ಮಾದೇವಿ ಏನ್ ಮಾಡಿದ್ರು, ಎಷ್ಟು ತೊಂದರೆ ಬಂದ್ರು ಕೂಡ ಹೆಂಗ ತನ್ನ ಸಾಹಸವನ್ನು ಮಾಡಿದ್ಲು, ಆಗ ಮನುಷ್ಯ ಪರಮಾತ್ಮನ ಬಳಿಗೆ ಹೋಗಬೇಕಾಗಿತ್ತು ಅಂದ್ರೆ ವಿನೀತರಾಗಿ ಒಳ್ಳೆಯ ಮಾರ್ಗದಲ್ಲಿ ನಾವು ಎಲ್ಲರೂ ಸಾಗೋಣ. ವಿಶೇಷವಾಗಿ ಅಪ್ಪಾಜಿಯವರು ಇನ್ನೂ ನಾವೇ ಭಾಳ ಟೈಮ್ ತಗೊಂಡು ನಾವು ಟೈಮ್ ಕಡೆನೇ ಗಾಡಿ ನಾವು ಮಾಡ್ತು ಅಂದ್ರೆ ಯಾಕಡೆ ನೋಡೋ ಮಂದಿ ಅಲ್ಲ, ಮೊದಲೇ ಹೇಳಕ್ ಬರೋದಿಲ್ಲ. ಹೇಳಿದೆವು ಮಾಡ್ತು ಅಂದ್ರೆ ನಾವು ಎಲ್ಲೂ ಒಂದು ನೋಡೋ ಮಂದಿ ಅಲ್ಲ. ಅದಕ್ಕೆ ಬಹಳ ವಿಶೇಷವಾಗಿ ಸಮಯ ಆಗಿರಬೇಕು. ಪೂಜ್ಯರು ನಮ್ಮೆಲ್ಲರೂ ಕೂಡ ಇನ್ನು ಉಪದೇಶಾಮೃತವನ್ನು ನೀಡುತ್ತಾರೆ. ನಾವು ಎಲ್ಲರೂ ಕೇಳಿ ಧನ್ಯರಾಗೋಣ ಅಂತ ನಾನು ಮಾತು.